ಇನ್ನು ಪಾಯಿಂಟ್ ನಂಬರ್ 13ರಲ್ಲಿ ಶೋಧಕ್ಕೆ ಅಂತ GPR ತಂತ್ರಜ್ಞಾನವನ್ನ ಬಳಕೆ ಮಾಡುವ ಸಾಧ್ಯತೆ ಇದೆ. ನಾಳೆ ನೇತ್ರಾವತಿ ನದಿ ತೀರಕ್ಕೆ GPR system ಬರುವ ಸಾಧ್ಯತೆ ಇದೆ. ನೋಡಿ, ಈಗಾಗಲೇ ತೀರಕ್ಕೆ GPR system ಅನ್ನ ತೆಗೆದುಕೊಂಡು ಬನ್ನಿ, ನಿಮ್ಮ ಅಂದ್ರೆ ಕಾರ್ಮಿಕರು ಅಥವಾ ಹಿಟಾಚಿಗೂ ಸಿಗದೇ ಇರುವಂತ ಮೂಳೆಗಳು, ಅಸ್ಥಿಗಳು ಸಿಗಬಹುದು ಅನ್ನುವಂತ ಒಂದಷ್ಟು ಸಲಹೆಗಳನ್ನ ಕೊಡ್ತಾ ಇದ್ರು ತಂತ್ರಜ್ಞರಿರ್ಬೋದು, ಮತ್ತೆ ಕಂಪ್ಲೇಂಟ್ ಕೊಟ್ಟವ್ರು ಇರ್ಬೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಭೂಮಿಯ 8 ಅಡಿ ಆಳದವರೆಗೂ ಕೂಡ ವಸ್ತುಗಳನ್ನ ಪತ್ತೆ ಹಚ್ಚುವಂತ GPR ಬೆಂಗಳೂರಿನಿಂದ ಬರಲಿರುವಂತ ಸಿಸ್ಟಮ್ ಇದು. ಈ ಒಂದು ಆಪರೇಟರ್ ಸಿಸ್ಟಮ್ ಅನ್ನ ಬಳಕೆ ಮಾಡಿಕೊಂಡು ಇಲ್ಲಿ ಅಸ್ಥಿಪಂಜರ ಅಥವಾ ಮೂಳೆಗಳನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಬಹುದು. ಮಳೆ ಕಡಿಮೆಯಾದ್ರೆ ಮಾತ್ರ GPR system ಅನ್ನ ಬಳಕೆ ಮಾಡ್ತಾರೆ. ತೇವವಿರುವ, ಒದ್ದೆ ಇರುವಂತ ಮಣ್ಣಲ್ಲಿ ಈ GPR ನಿರ್ದಿಷ್ಟವಾಗಿ ಕೆಲಸ ಮಾಡೋದೇ ಇಲ್ಲ. ಇಂದು ಕೂಡ ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ಅನುಮಾನ ಎನ್ನಲಾಗ್ತಾ ಇದೆ. ಕಾರಣ ಮಳೆ ಮತ್ತೊಂದು ಕಡೆಯಲ್ಲಿ ಬರತಾ ಇದೆ. ಹೀಗಾಗಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಂದ ಕೂಡ ಒಂದು ಸಲಹೆ ಇದ್ದೇ ಇತ್ತು, GPR ಅನ್ನ ಬಳಸಿ, ಇದ್ರ ಮೂಲಕ ಎಷ್ಟೇ ಆಳದಲ್ಲಿ ಮೂಳೆಗಳಿದ್ರೂ ಕೂಡ ಪತ್ತೆಯಾಗುತ್ತೆ ಅಂತ. ಬಟ್ ಈಗ ಅಲ್ಲಿ ಜಾಗ ಒದ್ದೇ ಇರೋದ್ರಿಂದ GPR system ಅನ್ನ ಬಳಸುವಂತ ಸಾಧ್ಯತೆ ಇದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಚರ್ಚೆ ಆಗ್ತಾ ಇದೆ, ಏನ್ ಡಿಸಿಷನ್ ತೆಗೆದುಕೊಳ್ಬಹುದು?
ಈಗಾಗಲೇ ಅಂದರೆ 13ನೇ ಪಾಯಿಂಟ್ ಏನಿದೆ, 13ನೇ ಪಾಯಿಂಟನ್ನು ಇವತ್ತು ಬಹುತೇಕ ಉತ್ಖನನ ಮಾಡುವಂತಹ ಸಾಧ್ಯತೆ ತುಂಬ ತೀರಾ ಕಡಿಮೆ ಅನ್ನುವ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಈ ಹಿಂದೆ ಕೂಡ ಅನಾಮಿಕ ಕಡೆಯವರ ವಕೀಲರೇನಿದ್ರು ಅವರು GPR ತಂತ್ರಜ್ಞಾನವನ್ನು, ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಒಂದಿಷ್ಟು ಶವ ಹೂತಿರುವಂತಹ ಜಾಗದಲ್ಲಿ ಅದು ಸಾಕಷ್ಟು ಉಪಯೋಗಕಾರಿಯಾಗುತ್ತೆ ಅನ್ನುವ ಮುಖಾಂತರ ಒಂದು ಕೋರಿಕೆ ಪತ್ರವನ್ನು SITಗೆ ಕೊಡಲಾಗಿತ್ತು. ತದನಂತರದಲ್ಲಿ SIT ಅಧಿಕಾರಿಗಳ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಚರ್ಚೆ ಕೂಡ ನಡೆಯುತ್ತೆ. ಆ ಚರ್ಚೆ ಏನಂತಂದರೆ GPR ಬಳಸೋದಕ್ಕೆ ಸಾಕಷ್ಟು ಒಂದಿಷ್ಟು ಹಿರಿಯ ಅಧಿಕಾರಿಗಳನ್ನ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಅದು ಏಕಾಏಕಿ ಇವತ್ತು ಮತ್ತು ನಾಳೆ ಬಳಸೋಕೆ ಆಗೋದಿಲ್ಲ. ಅಂದರೆ ಅವರು ಕೊಟ್ಟಂಥ ಹಿಂದಿನ ದಿನ ನಾನು ಹೇಳ್ತಾ ಇರೋದು. ಆದರೆ ನಾಳೆ ಏನಾದರೂ GPR system ಬರುತ್ತಾ ಏನು ಆ ಪ್ರಕರಣದ ನೇತ್ರಾವತಿ ನದಿ ನೀರಿನ ಸ್ನಾನಘಟ್ಟ ಏನಿದೆ ಅಲ್ಲಿಗೆ GPR ಆಧುನಿಕ ಯಂತ್ರೋಪಕರಣ ಏನಾದರೂ ಬರುತ್ತಾ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಇದು SIT ಅಧಿಕಾರಿಗಳ ಸಮ್ಮುಖದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ.
ಒಂದು ಪ್ರಮುಖವಾದ ವಿಚಾರ ಅಂತ ಅಂದರೆ, ಅನಾಮಿಕ ಜೊತೆಯಲ್ಲಿದ್ದಂತಹ ಸುಮಾರು 10 ಜನ ಸಾಕ್ಷಿಗಳನ್ನು ಕೂಡ ಈಗಾಗಲೇ SIT ಅವರು ಬೆಳ್ತಂಗಡಿ SIT ಕಚೇರಿಯಲ್ಲಿ ವಿಚಾರಣೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಅದು ಒಂದು ಕಡೆಯ ಸಾಕಷ್ಟು ಮಾಹಿತಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ SIT ಅಧಿಕಾರಿಗಳು ಅನ್ನುವ ವಿಚಾರ ಬೆಳಕಿಗೆ ಬಂದಿರುವಂಥದ್ದು. ತದನಂತರ ಈಗ ಏನಾದರೂ GPR system ಅಕಸ್ಮಾತ್ ಏನಾದರೂ ಬಂದರೆ, ಅತಿಯಾದ ಮಳೆ ಆದರೆ ತೇವಾಂಶದ ಹಿನ್ನೆಲೆಯಲ್ಲಿ GPR system ಅದು ಎಷ್ಟರ ಮಟ್ಟಿಗೆ ಪ್ರಯೋಜನಕಾರಿಯಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಅದನ್ನು ಯಾರು ಬಳಸ್ತಾರೆ ಅಂದರೆ ಅದನ್ನು ಆಪ್ರೇಟ್ ಮಾಡುವಂತಹ ಸಿಬ್ಬಂದಿಗಳು ಯಾರಿರ್ತಾರೆ ಅವರು ಅದಕ್ಕೆ ಸ್ಪಷ್ಟನೆ ಕೊಡಬೇಕಾಗುತ್ತೆ. ಯಾಕಂದರೆ ಅತಿಯಾದ ಮಳೆ ಆದರೆ ಏನಾದರೂ ಅದಕ್ಕೆ ಏನು ಸರಿಯಾದಂತಹ ಟೈಮಿಂಗ್ಸ್ ಆಗಲಿ, ಜೊತೆಗೆ ಒಂದಿಷ್ಟು ಆ ಸರೌಂಡಿಂಗ್ ಏನಾದ್ರು ಆಗಲಿ, ಅತಿಯಾದ ತೇವಾಂಶ ಇದ್ದರೆ ಆ ಸಿಸ್ಟಮ್ನಲ್ಲಿ ಕಂಡುಹಿಡಿಯೋಕ್ಕೆ ಸಾಧ್ಯನಾ ಅನ್ನುವ ಪ್ರಶ್ನೆಗಳು ಕೂಡ ಸಾಕಷ್ಟು ಮೂಡ್ತಾ ಇರುವಂಥದ್ದು. ಒಂದು ವೇಳೆ ಬಿಸಿಲಿನ ತಾಪ ನೇತ್ರಾವತಿ ನದಿ ಸ್ನಾನಘಟ್ಟದಲ್ಲಿ ಹೆಚ್ಚಾದರೆ GPR ತಂತ್ರಜ್ಞಾನ ತಂದಿದ್ದೇ ಆದರೆ ಒಂದಿಷ್ಟು ಉಪಯೋಗ ಆಗಬಹುದೇನೋ, ಅಂದರೆ ಆ ಹೂತಿರುವಂತಹ ಶವಗಳನ್ನ, ಅಸ್ಥಿಪಂಜರದ ಮೂಳೆಗಳನ್ನ ಕಂಡುಹಿಡಿಯಲಿಕ್ಕೆ ಅದು ಉಪಯೋಗ ಆಗಬಹುದೇನೋ, ಸಾಕಷ್ಟು ಈ ರೀತಿಯಾದಂತಹ ಚರ್ಚೆಗಳು ಆಗ್ತಾ ಇರುವಂಥದ್ದು. ನಿನ್ನೆ ಪಾಯಿಂಟ್ ನಂಬರ್ 13ರಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತೆ, ಅಲ್ಲೊಂದಿಷ್ಟು ಪೆಂಡಲ್ ಹಾಕ್ತಾರೆ ಅನ್ನುವ ಮಾಹಿತಿ ಇತ್ತು. ಆದರೆ ನಿನ್ನೆನೂ ಕೂಡ ಮುಂದಕ್ಕೆ ಹೋಗಿರುವಂಥದ್ದು. ಇವತ್ತು ಸಾಕಷ್ಟು ಒಂದಿಷ್ಟು ವಿಚಾರಣೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಅನಾಮಿಕ ಕಡೆಯ 10 ಸಾಕ್ಷಿಗಳನ್ನ ಕೂಡ SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಇವತ್ತು ಬಹುತೇಕ ಉತ್ಖನನ ಮಾಡುವಂತಹ ಕೆಲಸ ಒಂದಿಷ್ಟು ಬ್ರೇಕ್ ಬೀಳುತ್ತಾ ಅಥವಾ ಮಧ್ಯಾಹ್ನದ ಮೇಲೆ ಏನಾದರೂ ಅಲ್ಲಿ ಬಂದು ಒಂದಿಷ್ಟು ಸಿಬ್ಬಂದಿಗಳಿಂದ ಕೆಲಸ ಕಾರ್ಯ ಆರಂಭಿಸ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
Okay
ಅಲ್ಲಿ ತಾಂತ್ರಿಕ ಕಾರಣಗಳು ಸಾಕಷ್ಟಿದೆ. ಒಂದು ಕಡೆ ಎಲೆಕ್ಟ್ರಿಕ್ ಕಂಬಗಳಿದೆ, ಇನ್ನೊಂದು ಕಡೆ ನೇತ್ರಾವತಿ ಸ್ನಾನಘಟ್ಟದ ಹರಿದು ಹೋಗುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಒಂದಿಷ್ಟು ಏನು ನೀರಾವರಿ ಇಲಾಖೆಯ ಅವರ ಒಂದು ಅಭಿಪ್ರಾಯವನ್ನು ಕೂಡ ಕೇಳಬೇಕಾಗತ್ತೆ. ಇದೆಲ್ಲವನ್ನು ಕೂಡ ಕಳೆದ 2 ದಿನಗಳ ಹಿಂದೆ SIT ಅಧಿಕಾರಿಗಳು ಇವ್ರ ಜೊತೆ, ಈ ಅಧಿಕಾರಿಗಳ ಜೊತೆ ಮೆಸ್ಕಾಂ ಇರ್ಬೋದು ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು ಇರ್ಬೋದು ಚರ್ಚೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಈ ಆಧುನಿಕ ಯಂತ್ರಜ್ಞಾನ ಅಂದರೆ GPR system ಏನಿದೆ ಅದನ್ನು ತಗೊಂಡು ಬಂದರೆ ಸಾಕಷ್ಟು ಉಪಯೋಗ ಆಗಲಿದೆ, ಜೊತೆಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಕಡೆ ಅವರ ವಾದ, ಅನಾಮಿಕ ಕಡೆಯವರ ವಕೀಲರ ಕೋರಿಕೆ ಪತ್ರ ಆಗಿರ್ತಕ್ಕಂಥದ್ದು.
okay
ಇದನ್ನು ಹಿರಿಯ ಮುಖ್ಯಸ್ಥರು ಪ್ರಣಬ್ ಮೊಹಾಂತಿ ಇರ್ಬೋದು, ಜೊತೆಗೆ ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅನುಚೇತ್ ಅವರು ಇರ್ಬೋದು, ಅವರು ಸಾಕಷ್ಟು ಚರ್ಚೆ ಮಾಡಿದ್ದಾರೆ.
okay
ಒಟ್ಟಾರೆ ಇವತ್ತು ಯಾವೆಲ್ಲ ರೀತಿಯಾಗಿ ಪಾಯಿಂಟ್ ನಂಬರ್ 13ರಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತಾ ಅಥವಾ ಇವತ್ತು ಬ್ರೇಕ್ ಬೀಳುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ.
Thank you Prakash ಮಾಹಿತಿಗೆ.
ಸೌಖ್ಯ.